ನಾವು ಯಾಕೆ ಕಾಂಗ್ರೆಸ್ಗೆ ಓಟ್ ಹಾಕ್ಬೇಕು ಫಸ್ಟ್ ಅದನ್ನ ನಾವು ಅರ್ಥ ಮಾಡ್ಕೋಬೇಕು. ಇದರಿಂದ ಪೂರ್ವಿಕವಾಗಿ ಹಿಂದೆ ನಮ್ಮವರು ಯಾವ ಪಕ್ಷದಲ್ಲಿ ಬರ್ತಾ ಇದ್ರು, ಎಪ್ಪತ್ತೈದು ವರ್ಷಗಳಿಂದ ಅವರು ಯಾವ ರೀತಿ ಆ ಕಾಂಗ್ರೆಸ್ ಪಕ್ಷದ ನೆಲೆಯಲ್ಲಿ ಜೀವನ ಮಾಡ್ಕೊಂಡು ಹೋಗ್ತಾ ಇದ್ರು, ಬಡವರಿಗೆ ಯಾವ ರೀತಿ ಸವಲತ್ತು ಸಿಗ್ತಾ ಇತ್ತು ಅಂತ ಎಲ್ರಿಗೂ ಗೊತ್ತಿದೆ. ಈಗ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದ್ಮೇಲೆ ಸಿದ್ದರಾಮಯ್ಯನವರು, ಆ ಹಿಂದೆ ಬಿಜೆಪಿ ಸರ್ಕಾರ ಇತ್ತು, ಬೊಮ್ಮಾಯಿ ಅವ್ರ ಸರ್ಕಾರ ಇತ್ತು, ನರೇಂದ್ರ ಮೋದಿ ಸೆಂಟ್ರಲ್ ಅಲ್ಲಿದ್ದ. ಆದ್ನು ಕರ್ನಾಟಕದಲ್ಲಿ ಬಂದು ಚುನಾವಣೆ ಮುಂಚೆ ಪ್ರಚಾರ ಮಾಡಿದಾಗ ಏನ್ ಹೇಳ್ತಾ ಇದ್ನು ಗೊತ್ತಾ? ಡಬ್ಬಲ್ ಇಂಜಿನ್ ಸರ್ಕಾರ ಅಂತ. ಅಲ್ಲಿಗೇನು ಎರಡು ಇಂಜಿನ್ಗಳಿದ್ದಂಗೆ, ಒಂದ್ ನಿಂತೋದ್ರೆ ಮತ್ತಿನ್ನೊಂದು ಸೆಲ್ಫ್ ಎತ್ಕೊಳ್ಳೋದು. ಅದು ಅಭಿವೃದ್ಧಿಯಲ್ಲಿ ಹಂಗಿರ್ಬೇಕು. ಮಾತಿಗೆ ಇಂಜಿನ್ ಇದ್ರೆ ಪರವ ಬೇಕಾಗಿಲ್ಲ, ಅಭಿವೃದ್ಧಿಯಲ್ಲಿ ಆ ಥರ ಇರಬೇಕು. ಬಾಯಿ ಬಡ್ಕೊಂಡ ಬೆಂಗಳೂರಲ್ಲಿ ಬಂದು ಕ್ಯಾನ್ವಾಸ್ ಅಲ್ಲಿ ಮೋದಿ ಇಪ್ಪತ್ತೈದು ಕಿಲೋಮೀಟರ್ ರಸ್ತೆನ ತಡೆ ಮಾಡಿಸಿದ, ಹೂಗಳು ಚಲಿಸ್ಕೊಂಡ. ಮಹಾಭಾರತದಲ್ಲಿ ದುರ್ಯೋಧನ ಪಾತ್ರ ಬಂದಾಗ ಹೂಗಳು ಚೆಲ್ತಾರೆ, ಡ್ಯಾನ್ಸ್ಗಳು ಮಾಡ್ತಾರೆ. ಆ ಥರ ಮೂಟೆಗಳು ಮೂಟೆಗಳ ಟನ್ಗಳು ಹೂಗಳನ್ನ ಚೆಲ್ಲಿಸ್ಕೊಂಡ, ಬಗ್ಗಿ ಬಗ್ಗಿ ನಮಸ್ಕಾರ ಮಾಡ್ದ. ಏನಂತ? ಕಾ ಬಿಜೆಪಿಗೆ ಓಟ್ ಹಾಕ್ಬೇಕು ಅಂತ. ಆದ್ರೆ ಕಾಂಗ್ರೆಸ್ನವ್ರು ಏನ್ ಹೇಳಿದ್ರು? ಐದು ಗ್ಯಾರಂಟಿಯನ್ನು ಕೊಟ್ರು. ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಬಂದ್ರೆ ನೀವು ಓಟ್ ಕೊಟ್ರೆ ನಾವು ಈ ಸವಲತ್ತನ್ನು ಕೊಡೋಕೆ ಶತ ಸಿದ್ಧವಾಗಿದ್ದೀವಿ, ಹೇಳಿದ ಮಾತನ್ನು ನೋಡ್ಕೊಳ್ತೀವಿ ಅಂತಕ್ಕ ಮಾತನ್ನು ಹೇಳಿದ್ರು. ಆದ್ರೆ ಡಬ್ಬಲ್ ಇಂಜನ್ ಸರ್ಕಾರ, ಕೇಂದ್ರ ಸರ್ಕಾರ ಇರ್ತಕ್ಕಂಥವ್ರು ಐವತ್ತು ಗ್ಯಾರಂಟಿ ಹೇಳ್ಬೋದಾಗಿತ್ತಲ್ಲ, ಯಾಕೆ ಹೇಳಲಿಲ್ಲ? ಯಾಕೆ ಹೇಳಲಿಲ್ಲ? ಬಾಯಿ ಮಾತಲ್ಲಿ ಜನರನ್ನು ವಂಚಿಸಿ ಓಟ್ ತಗೊಂಡು ಸವಲತ್ತು ಕೊಡ್ತೀರಾ, ತೊಂದರೆ ಮಾಡುವಂತ ಮಟ್ಟದಲ್ಲಿ ಅವರು ಪ್ರಚಾರ ಮಾಡಿದರು. ಆದ್ರೆ ಈ ಸಿದ್ದರಾಮಯ್ಯ ಸರ್ಕಾರ ಏನು ಮಾತು ಕೊಟ್ಟು ಗೆಲ್ಲಿಸಿದ್ರಿ, ತಾವೆಲ್ಲ ಮನಸ್ಸು ಮಾಡಿ ಅಧಿಕಾರಕ್ಕೆ ಬಂದ್ರು. ಬಂದ್ಮೇಲೆ ಏನ್ ಹೇಳಿದ್ರು? ಐದು ಗ್ಯಾರಂಟಿ ಕೊಡೋಕೆ ಅವ್ರಂತ ದುಡ್ಡಿಲ್ಲ, ಕೊಡೋಲ್ಲ, ಸರ್ಕಾರ ಬಿದ್ದೋಗುತ್ತೆ, ಮತ್ತೆ ನಮ್ಮ ಸರ್ಕಾರ ಬರುತ್ತೆ ಅಂತಕ್ಕಂಥ ಸುಳ್ಳು ಮಾತುಗಳನ್ನ ಹೇಳಿದ್ರು. ಈಗ ಅದೇ ಎರಡ್ ಸಾವಿರ ರೂಪಾಯಿ ಹೆಣ್ಮಗಳಿಗೆ ಇನ್ನೂರು ಯೂನಿಟ್ ವಿದ್ಯುತ್ ಶಕ್ತಿ, ಬಸ್ಸಲ್ಲಿ ಶಕ್ತಿ ಪ್ರಯಾಣಕ್ಕೆ, ಆ ಅವಿದ್ಯಾ ವಿದ್ಯಾವಂತ ಕೆಲಸ ಇಲ್ದಿರ್ತಕ್ಕಂಥ ಗ್ರಾಜುಯೇಟ್ಸ್ಗೆ ಮೂರ್ ಸಾವಿರ ರೂಪಾಯಿ, ಸಾವಿರದ ಈ ತರ ಎಲ್ಲ ಕೊಡ್ತಾನೆ ಇದ್ದಾರೆ. ಯಾರು ನಿಂತಿದೆ? ಕೆಲವಾರು ಟೈಮಲ್ಲಿ ಹಿಂದೂ ಮುಂದೆ ಆಗ್ಬೋದು, ಅದು ಬಿಟ್ರೆ ಬರ್ತಾನೆ ಇದೆ. ಯಾರು ಅಪ್ಲೈ ಮಾಡ್ಕೊಂಡಿದ್ದಾರೆ ಅವರಿಗೆಲ್ಲ ಬರ್ತಾನೆ ಇದೆ. ಇದಕ್ಕೆ ಮತ್ತೆ ನಮ್ಗೆ ಇನ್ನೇನ್ ಬೇಕು? ಹೋಗ್ಲಿ, ಈಗ ಮೋದಿ ಮೊನ್ನೆ ಬೆಂಗಳೂರಲ್ಲಿ ಬಂದು ಮಂಡ್ಯದಲ್ಲಿ ಪ್ರಚಾರ ಮಾಡಿದ್ದಾರೆ ಗ್ಯಾರಂಟಿಗಳು ಅಂತ. ಆ ಗ್ಯಾರಂಟಿಗಳು ನಮ್ಗೆ ಏನು ಅನುಕೂಲ ಆಗೋದಿಲ್ಲ. ಬುಲೆಟ್ ಟ್ರೈನ್ ಅಂತೆ, ನೀವು ಯಾರಾದ್ರೂ ಬುಲೆಟ್ ಟ್ರೈನಲ್ಲಿ ಹೋಗ್ತೀರಾ? ನಾವು ಹೋಗೋಕ್ಕಾಗಲ್ಲ, ನೀವು ಹೋಗ್ತೀರಾ? ಯಾಕೆ ಬೇಕು ಇಂಥ ಗ್ಯಾರಂಟಿಗಳು? ಬಡವರ ಬಗ್ಗೆ, ಬಡವರು ಬೆಳೆಯೋದಕ್ಕೆ, ಬಡವರು ಮಕ್ಕಳು ವಿದ್ಯಾಭ್ಯಾಸದಲ್ಲಿ ಮುಂದುವರಿಯೋದಕ್ಕೆ ಸಹಕಾರ ಕೊಟ್ಟರೆ ಆ ಸರ್ಕಾರ ನಮ್ಮ ತಲೆ ಮೇಲೆ ಇರಲಿ, ಅವ್ರಿಗೆ ಸಹಕಾರ ಮಾಡೋಣ ಅಂತ ಅವ್ರು ಓಟ್ ಕೊಡೋಣ. ಇದು ಬಂದು ಬೂಟಾಟಿಕೆ ಮಾಡಿಬಿಟ್ಟು ಹೇಳ್ಕೊಂಡು ಬರ್ತಾ ಇದ್ದಾರೆ. ಇನ್ನೊಂದು ಮಾತು ಹೇಳ್ತೀನಿ, ಶ್ರೀರಾಮ ಮೊನ್ನೆ ಡೆಲ್ಲಿಯಲ್ಲಿ, ಅಯೋಧ್ಯೆಯಲ್ಲಿ ರಾಮರ ಪ್ರತಿಷ್ಠಾಪನೆ ಮಾಡಿದ್ದು. ಹೇಳಬಾರ್ದು, ಹೇಳ್ತೀವಿ. ಯಾಕಂದ್ರೆ ಬಿಜೆಪಿಯವರು ರಾಮನ್ನ ಅಸ್ತ್ರವಾಗಿ ಇಟ್ಕೊಂಡು ವೋಟ್ ಕೇಳ್ತಾ ಇದ್ದಾರೆ. ಅದಕ್ಕೆ ನಾವು ಕೌಂಟರ್ ಆಗಿ ಮಾತಾಡದೇ ಇದ್ರೆ ತಪ್ಪಾಗುತ್ತೆ, ಮಾತಾಡ್ಬೇಕಾಗ್ತದೆ. ಏನು ರಾಮ ಮೊನ್ನೆ ಮೋದಿ ಅಯೋಧ್ಯೆಯಲ್ಲಿ ಬಾಲರಾಮ ಪ್ರತಿಷ್ಠಾಪನೆ ಮಾಡಿದ. ಇದಕ್ಕೆ ಮುಂಚೆ ರಾಮ ಇಲ್ವಾ? ನಾವೆಲ್ಲ ಪೂಜೆ ಮಾಡ್ತಾ ಇಲ್ವಾ? ಶ್ರೀರಾಮನವರು ಮಾಡ್ತಾ ಇಲ್ವಾ? ಯಾವಾಗಲೂ ರಾಮರ ದೇವಸ್ಥಾನಗಳಿಲ್ವಾ? ಎಲ್ಲರೂ ಹಿಂದೂಗಳು ಪ್ರತಿಯೊಬ್ಬರು ರಾಮರ ಭಕ್ತರೇ ಅಲ್ವಾ? ನೀವು ಹೊಸದಾಗಿ ಸೃಷ್ಟಿ ಮಾಡಿ ಬಾಲರಾಮ ಅಂತ ಹೆಸರಿಟ್ಕೊಂಡು ಓಟಕ್ಕೆ ಬರ್ತಾ ಇದ್ರು. ಒಂದು ಕೆಲಸ ಮಾಡ್ರಿ, ಪವರ್ ನಿಮ್ ಕೈಯಲ್ಲಿತ್ತು, ಅದೇ ಎಲೆಕ್ಷನ್ ಕಮಿಷನ್ಗೆ ಹೇಳ್ಬಿಟ್ಟು ಹೂವು ಬದಲು ರಾಮನ್ನೇ ಸಿಂಬಲ್ ಆಗಿ ತಗೊಂಡ್ಬಿಡ್ರಿ. ಬ್ಯಾಲೆಟ್ ಪೇಪರ್ ರಾಮ ಬಂದ್ಬಿಟ್ರೆ ಹಿಂದೂ ಮುಸ್ಲಿಂ ಎಲ್ಲರೂ ಓಟ್ ಹಾಕ್ಬಿಡ್ತಾರೆ. ಇದು ಜನರನ್ನ ದೇವ್ರಿದಾನೆ. ಇವತ್ತಲ್ಲ, ಎಪ್ಪತ್ತೈದು ವರ್ಷದ ಕಾಂಗ್ರೆಸ್ ಆಡಳಿತ ಹುಟ್ಟಿ ಬಂದಾಗ್ರಿಂದ ರಾಮರಿದ್ದಾರೆ. ತ್ರೇತಾಯುಗದ ರಾಮರು, ಕಲಿಯುಗದ ರಾಮರೇ ಅಲ್ವೇ ಅಲ್ಲ. ಅವರನ್ನು ನಾವು ಆಧಾರವಾಗಿ ಇಟ್ಟುಕೊಂಡು ಅವ್ರು ನಡೀತಕ್ಕ ನಡವಳಿಕೆಗಳಲ್ಲಿ ನಾವು ಚೆನ್ನಾಗಿ ನಡೀಬೇಕು. ಅವ್ರು ಯಾವ ಥರ ರಾಮ ಅಂದ್ರೆ ಏನು, ರಾವಣ ಅಂದ್ರೆ ಏನು, ಆಂಜನೇಯ ಅಂದ್ರೆ ಏನು, ಸೀತೆ, ಇವೆಲ್ಲ ಕೂಡ ಆಧಾರಗಳು ಆವತ್ತಿಂದ ಇದೆ. ಇವತ್ತು ಎಲೆಕ್ಷನ್ಗೋಸ್ಕರ ಇವರು ರಾಮರನ್ನ ಅಡ್ಡ ಇಟ್ಕೊಂಡ್ಬಿಟ್ಟು ಮೊನ್ನೆ ಮಂಡ್ಯಗೆ ಮೋದಿ ಬಂದಿದ್ದಾರೆ. ಯಡಿಯೂರಪ್ಪನ ಫೋ ಮಾತಾಡೋ ಕೇಳ್ತಾ ಇದ್ದಾರೆ ಮೈಕ್ ಹತ್ರ. ಮೈಕ್ ಎತ್ಕೊಂಡ ತಕ್ಷಣ ಜೈ ಶ್ರೀರಾಮ್ ಅಂದ. ರಾಮ ನೆನ್ನೆ ಬಂದಿದ್ದು ಆವತ್ತಿನಿಂದ ಇಲ್ವಾ? ರಾಮನ ಅಸ್ತ್ರವಾಗಿ ಇಟ್ಕೊಂಡು ಎಲೆಕ್ಷನ್ಗೋಸ್ಕರ ಬಳಸ್ಕೊಂಡು ಓಟ್ ಕೇಳೋಕ್ ಬರ್ತಾರೆ. ನಾಚಿಕೆ ಆಗಲ್ವಾ? ನಾಚಿಕೆ ಆಗಲ್ವಾ ಅಂತ ನಾನು ಮೊನ್ನೆ ಮುಳಬಾಗಲ್ ಇಲ್ಲಿಗೆ ಸೇರಿದ್ವಿ ಹೇಳಿದ್ದು. ಬಾಲರಾಮ, ಬಾಲರಾಮ ಅಂದ್ರೆ ಅರ್ಥ ಏನು? ನೀವು ಹುಟ್ಟಿಸಿದ ರಾಮನ, ಇಲ್ಲ ದಶರಥನ ಹುಟ್ಟಿಸಿದ ರಾಮನ ತ್ರೇತಾಯುಗದಲ್ಲಿ? ಇವೆಲ್ಲ ಚುನಾವಣೆ ಗಿಮಿಕ್ಸ್ಗಳು. ದಯವಿಟ್ಟು ಕಾಂಗ್ರೆಸ್ಸು ಬಡ ಬಗ್ಗರಿಗೆ ಆದಿ ಕಾಲದಿಂದಲೂ ಬಂದಿರತಕ್ಕಂತ ಪಕ್ಷ ಅದು. ಅವ್ರ ಕೈ ಬಿಡಲ್ಲ, ಅವ್ರಿಗೆ ಅನುಕಂಪ ಇದೆ. ಈಗೇನಲ್ಲ, ಇಂದಿರಾ ಗಾಂಧಿ ಪೀರಿಯಡ್ ಅಲ್ಲಿ ಕಾಂಗ್ರೆಸ್ ಅಂದ್ರೆ ಕೆಲಸ ಬಾರ್ದವನಿಗೂ ಸಿಂಬಲ್ ಕೊಟ್ಟಿಷ್ಟು ಗೆಲ್ತಾ ಇದ್ದ. ಬಟ್ ಕೆಲವು ಕಾಲದಲ್ಲಿ ಅದು ಚೇಂಜ್ ಆಗಿತ್ತು, ಈಗ ದಾರಿಗೆ ಬಂದಿದೆ. ಸಿದ್ದರಾಮಯ್ಯ ಸರ್ಕಾರ ಒಳ್ಳೆ ಆಡಳಿತ ಕೊಡ್ತದೆ. ದಯವಿಟ್ಟು ಏನ್ ಯಾರು ಸುಳ್ಳು ಹೇಳ್ತಾರೆ, ಎಲ್ಲ ಸುಳ್ಳು ಇದೆ. ಅಯ್ಯೋ ರಾಮಣಪ್ಪ, ಅಯ್ಯೋ ಮೋದಿನಪ್ಪ, ಏನು ದೇವರಾಣೆ ಮಾಡಿಲ್ಲ. ಹೊರದೇಶಗಳಲ್ಲಿ ಹೋಗ್ಬಿಟ್ಟು ತಾನೇನು ಅಂತ ಗೆಟಪ್ ತೋರ್ಸ್ಕೊಳ್ಳೋದು ಅಂತ ಬಿಟ್ರೆ ನಮ್ಮ ದೇಶಕ್ಕೆ ಮಾಡಿರ್ತಕ್ಕಂಥ ಸವಲತ್ತು ಅಷ್ಟಕ್ಕಷ್ಟೇ ಇದೆ. ಅದಕ್ಕೋಸ್ಕರ ದಯವಿಟ್ಟು ಬರ್ತಾರೆ ನಾಯಕರು, ಬರ್ತಾರೆ, ಕ್ಯಾಂಡಿಡೇಟ್ ಬರ್ತಾನೆ. ಇದಕ್ಕಿಂತ ಉತ್ತಮ ಕ್ಯಾಂಡಿಡೇಟ್ ಇದು ಇದುವರೆಗೂ ನಮ್ಗೆ ಕೋಲಾರಕ್ಕೆ ಬಂದಿಲ್ಲ, ದೇವರಾಣಿ ಹೇಳ್ತೀವಿ. ಅಂತ ಕ್ಯಾಂಡಿಡೇಟ್ ಅನ್ನು ಇವತ್ತು ಪಾರ್ಟಿ ಲೀಡರ್ಸ್ ಇದು ಮಾಡಿ ಅವ್ರ ಸಿಂಬಲ್ ಕೊಟ್ಟಿದ್ದಾರೆ, ಬರ್ತಾನೆ, ನಿಮ್ಗೆಲ್ಲ ಕೈ ಮುಗಿದು ಕೇಳ್ಕೊಡ್ತಾನೆ. ದಯವಿಟ್ಟು ಒಬ್ರಿಗೊಬ್ರು ಹೇಳ್ಕೊಂಡು ಸುಳ್ಳು ಮಾತುಗಳ ಕತೆ ಗಮನ ಕೊಡ್ಬೇಡಿ. ಮೋದಿ ರಾಮ ಬಿಟ್ಬಿಡ್ರಿ.
ನಮ್ ಕಾಂಗ್ರೆಸ್ ಸರ್ಕಾರ ಇದೆ, ಸವಲತ್ತು ಕೊಡ್ತಾ ಇದೆ, ಇದಕ್ಕೆ ನಾವು ಮತ್ತೇನ್ ಬೇಕು? ನೀವು ಇವತ್ತೇನಾದ್ರೂ ಅವ್ರಿಗೆ ಅಧಿಕಾರ ಮತ್ತೆ ಕೈ ಕೊಟ್ರೆ ಸೆಂಟ್ರಲ್ ಅಲ್ಲಿ ನಿಮ್ಗೆ ಇನ್ನೂ ಸ್ಕೀಮ್ಗಳು ಜಾಸ್ತಿ ಆಗ್ತವೆ, ನಿಮ್ಮ ಮನೆ ಬಾಗಿಲಿಗೆ ಬರ್ತವೆ. ಅದ್ರಲ್ಲಿ ಎರಡನೇ ಮಾತಿಲ್ಲ ಅಂತಕ್ಕಂಥ ಮಾತನ್ನು ಹೇಳಿ ನಾನು. ದಯವಿಟ್ಟು ಸುಳ್ಳೋಳು ಇರ್ತಾರೆ, ಊರಲ್ಲಿ ಇರ್ತಾರೆ, ಯಾರೋ ಒಬ್ಬ ಮನುಷ್ಯ ಇರ್ತಾನೆ, ಅವನ ಯಾವಾಗ ರಾಮನ್ ಹಿಡ್ಕೊಂಡೇ ಇರ್ತಾನೆ. ನಾನು ಒಂದು ಮಾತನ್ನು ಹೇಳ್ತೀನಿ, ಇವಾಗ ದಿವಂಗತ ಮಾನವ ವಜ್ರಪ್ಪನವ್ರ ಮಾತನ್ನು ಹೇಳ್ತೀನಿ, ಆವಣಿಯವರಿಗೆ, ಈ ಲೋಕಲ್ ಇರೋರಿಗೆ. ರಾಮಕೃಷ್ಣ ಹೆಗಡೆ ಸರ್ಕಾರ ಇದ್ದಾಗ ಸಾಲ ಮನ್ನಾ ಮಾಡಿದ್ರು. ಸಾಲಕ್ಕೆ ಸಿಕ್ಕಾಕೊಂಡಿದ್ದ ವಜ್ರಪ್ಪ. ಆವಾಗ ಎಲ್ರಿಗೂ ಹೇಳ್ತಾ ಇದ್ದ, ದೇವರಪ್ಪ ರಾಮಕೃಷ್ಣ ಹೆಗಡೆ ಸಾಲ ಮನ್ನಾ ಮಾಡ್ದ ಅಂತ. ಬಟ್ ಆದ್ರೆ ಓಟ್ ಯಾವ್ದಕ್ಕೆ ಹಾಕ್ತಿ ಅಂದ್ರೆ, ಸ್ವಾಮಿ ನಾವು ಕಾಂಗ್ರೆಸ್ ಅಲ್ವಾ ಅಂತ. ಅದು ತಿಳ್ಕೊಬೇಡಿ. ಸಾ ಯಾರು ನಮ್ ಸಹಾಯ ಸ್ಕೀಮ್ಸ್ ಕೊಟ್ಟಿದ್ದಾರೆ, ಅನುಕೂಲ ಮಾಡಿದ್ದಾರೆ, ಅವ್ರಿಗೆ ಓಟ್ ಹಾಕಿ. ನೀತಿ ತಪ್ಪದೆ ಓಟ್ ಹಾಕ್ಬೇಕು. ನೀತಿ ಬಿಟ್ಟು ನಡೆದ್ರೆ ನಮ್ಗೆ ದೇವ್ರು ಒಳ್ಳೇದು ಮಾಡೋದಿಲ್ಲ. ದಯವಿಟ್ಟು ಎಲ್ಲರೂ ಅಷ್ಟೇ, ಯಾರಾಗಿರ್ಬೋದು, ದಯವಿಟ್ಟು ಕಾಂಗ್ರೆಸ್ ಪಕ್ಷದ ಓಟ್ ಹಾಕಿ. ಆಡಳಿತ ಒಳ್ಳೆ ಆಡಳಿತ ಇಟ್ಕೊಂಡು. ಈಗ ಸಿದ್ದರಾಮಯ್ಯ ಅವರು ಇಡೀ ಕರ್ನಾಟಕ ಎಲ್ಲ ಓಡಾಡ್ತಾ ಇದ್ದಾರೆ. ಯಾಕೆ ಓಡಾಡ್ತಾರೆ? ಅವ್ರ ಅದಕ್ಕೆ ಸ್ಕೀಮ್ಸ್ ಕೊಟ್ಟಿದ್ದಾರೆ, ನೀವು ತಿಳ್ಕೊಂಡು ಓಟ್ ಹಾಕ್ಬೇಕು. ಆದ್ರೆ ಅವ್ರು ಓಡಾಡ್ತಾರೆ, ಯಾಕೆ ಓಡಾಡ್ತಾರೆ?